ಫ್ರೆಂಡ್ಸ್ ನಮಸ್ತೆ. ಇನ್ನು ವಿಷಯ ಪುರಾಣ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನರ ವೇದಿಕೆ ಅಂತೂ ಸಜ್ಜಾಗಿದೆ. ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಬಿಗ್ ಬಾಸ್ ಶೋ ಶುರುವಾಗಲಿದೆ ಎಂದು ಕಲರ್ಸ್ ಕನ್ನಡ ವಾಹಿನಿ ತಿಳಿಸಿದೆ. ಸದ್ಯ ಎಲ್ಲರ ಕುತೂಹಲ ಇರುವುದು ಈ ಸಲ ಯಾರೆಲ್ಲ ಬಿಗ್ ಬಾಸ್ಗೆ ಕಾಲಿಡುತ್ತಾರೆ ಎಂಬುದೇ ದೊಡ್ಡ ಕುತೂಹಲವಾಗಿದೆ. ಇನ್ನು ಯಾವ ರೀತಿ ರಂಜಿಸುತ್ತಾರೆ ಎಂಬುದಷ್ಟೇ. ಅದಕ್ಕೂ ಮುನ್ನ ಶೋ ನಿರೂಪಕ ಕಿಚ್ಚ ಸುದೀಪ್ ಅವರೇ ಒಂದಿಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ ನೀಡಿದ್ದಾರೆ. ಹೌದು, ಈ ಸಲದ ಬಿಗ್ ಬಾಸ್ ಶೋನಲ್ಲಿ ಸ್ವರ್ಗ ನರಕ ಥೀಮ್ ಇರಲಿದೆಯಂತೆ. ಕಲರ್ಸ್ ಕನ್ನಡ ವಾಹಿನಿ ಒಂದು ಪ್ರೋಮೋ ಬಿಡುಗಡೆ ಮಾಡಿದೆ. ಕನ್ನಡ ವಾಹಿನಿ ರಿಲೀಸ್ ಮಾಡಿರುವ ಹೊಸ ಪ್ರೋಮೋದಲ್ಲಿ ಈ ಸುಳಿವು ಸಿಕ್ಕಿದೆ. ಇದರ ಬಗ್ಗೆ ಮಾತನಾಡಿರುವ ಸುದೀಪ್ ಅವರು, ಬೆಳಕು ಸಂತೋಷ, ಸುಖ, ನೆಮ್ಮದಿ, ಸ್ವರ್ಗ ಕತ್ತಲು, ನೋವು, ಕಷ್ಟ, ಹಿಂಸೆ, ನರಕ. ಸ್ವರ್ಗದಲ್ಲಿ ಇರಬೇಕಾದವರು ನರಕದಲ್ಲಿ ಇರಬಹುದು, ನರಕದಲ್ಲಿ ಇರಬೇಕಾದವರು ಸ್ವರ್ಗದಲ್ಲಿ ಇರಬಹುದು ಎಂದು ಹೇಳಿದ್ದಾರೆ. ಬೆನ್ನಿಗೆ ಚೂರಿ ಹಾಕ್ತಾರೆ ಅಂದುಕೊಂಡವರು ಮುಂದೆ ಹೋಗಿ ಸ್ನೇಹಿತರಾಗ್ತಾರೆ, ಸ್ನೇಹಿತರಾಗಿ ಇರ್ತಾರೆ ಅಂದುಕೊಂಡವರು ಮುಂದೆ ಹೋಗಿ ಅಂತ ಹೇಳಿ ಸುದೀಪ್ ಅವರು ಅಲ್ಲಿಗೆ ಮಾತು ನಿಲ್ಲಿಸ್ತಾರೆ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ, ಎರಡರಲ್ಲೂ ಕಿಚ್ಚು ಅಷ್ಟೇ ಇದೆ ಎಂದು ಸುದೀಪ್ ಅವರೇ ತಿಳಿಸಿದ್ದಾರೆ. ಅಲ್ಲಿಗೆ ಬಹಳಷ್ಟು ರೋಚಕತೆ ರೋಚಕತೆಯೊಂದಿಗೆ ಈ ಸಲದ ಬಿಗ್ ಬಾಸ್ ಶೋ ಆರಂಭವಾಗಲಿದೆ ಎಂದು ಸೂಚನೆಯಂತೂ ಸಿಕ್ಕಿದೆ. ಕಳೆದ ಹತ್ತು ಸೀಸನ್ಗಳ ಜೊತೆಗೆ ಸುದೀಪ್ ಅವರೇ ಒಟಿಟಿ ಸೀಸನ್ವರೆಗೂ ಸುದೀಪ್ ಅವರೇ ನಿರೂಪಕರಾಗಿ ಕೆಲಸ ಮಾಡಿದ್ದಾರೆ. ಆದರೆ Bigg Boss Kannada season eleven ಆರಂಭವಾಗುವ ಹೊತ್ತಿಗೆ ಈ ಬಾರಿ ಬಿಗ್ ಬಾಸ್ ನಿರೂಪಣೆ ಬೇರೆಯವರ ಹೆಗಲಿಗೆ ಹೋಗುವ ಬಗ್ಗೆ ಚರ್ಚೆ ಆಗಿತ್ತು. ಆದರೆ ಈ ರೀತಿ ಆಗಲಿಲ್ಲ. ಬಿಗ್ ಬಾಸ್ ನಿರೂಪಣೆಯನ್ನು ಸ್ವತಃ ಸುದೀಪ್ ಅವರೇ ನಡೆಸುತ್ತಿರುವುದು ಎಂದು ಈಗಾಗಲೇ ಕಲರ್ಸ್ ಕನ್ನಡ ವಾಹಿನಿ ತಿಳಿಸಿದೆ. ಮಾತಿಗೆ ಮಾತು, ಸೇಡಿಗೆ ಸೇಡು, ವರ್ಷ ವರ್ಷ ಯುದ್ಧ ಮಾಡುವವರು ಬದಲಾಗ್ತಾರೆ, ಆದರೆ ಎಲ್ಲರನ್ನೂ ನಿಯಂತ್ರಿಸುವ ಸೂತ್ರಧಾರ ಎಂದು ಹೇಳಿ ಸುದೀಪ್ ಅವರೇ ಈ ಬಾರಿ ನಿರೂಪಕರಾಗಿ ಇರ್ತಾರೆ ಎಂಬುದು ಕಲರ್ಸ್ ಕನ್ನಡ ವಾಹಿನಿ ಹೇಳಿಕೊಂಡಿತ್ತು. ಅದು ಸುದೀಪ್ ಅವರ ಅಭಿಮಾನಿಗಳಿಗಂತೂ ವಿಪರೀತ ಖುಷಿ ನೀಡಿತ್ತು. ಯಾಕೆಂದರೆ ಬಿಗ್ ಬಾಸ್ ಶೋನ ನಿರೂಪಕರ ಜಾಗದಲ್ಲಿ ಸುದೀಪ್ ಬಿಟ್ಟು ಬೇರೆ ಯಾರನ್ನೂ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಕಿಚ್ಚನ ಅಭಿ ಅಭಿಮಾನಿಗಳ ಅಭಿಪ್ರಾಯವಾಗಿತ್ತು. ಇನ್ನು ಇನ್ನೊಂದು ವಿಷಯ ಏನಂದ್ರೆ, ಈ ಬಾರಿ ಬಿಗ್ ಬಾಸ್ ಶೋ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ಭಾನುವಾರದ ಸಂಜೆ ಆರು ಗಂಟೆಗೆ ಆರಂಭವಾಗಲಿದೆ. ನಂತರ ಪ್ರತಿ ರಾತ್ರಿ ಒಂಬತ್ತುವರೆಗೆ ಶುರುವಾಗಲಿದೆ. ಈ ಬಾರಿಯ ಬಿಗ್ ಬಾಸ್ ಲೈವ್ ಅಪ್ಡೇಟು ಜಿಯೋದಲ್ಲಿ ಇರಲ್ವಂತೆ ಎಂಬುದನ್ನು ಕಲರ್ಸ್ ಕನ್ನಡ ವಾಹಿನಿಯವರು ತಿಳಿಸಿದ್ದಾರೆ. Thank you for watching.